ಧಾರ್ಮಿಕ ಕಾರ್ಯಕ್ರಮಗಳು ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ಸಮೃದ್ಧಿಗೆ ಕಾರಣ: ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಪ್ತಿ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀ ಗಂಗಮ್ಮ ದೇವಿ ಹಾಗೂ ಶ್ರೀ ನಾಗಮುನೀಶ್ವರ ಸ್ವಾಮಿ ದೇವಾಲಯದ ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ದೇವಾಲಯ ಅಭಿವೃದ್ಧಿಗೆ ಆರ್ಥಿಕ ನೆರವು ನೀಡಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ತಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ತಿಳಿಸಿದರು. ಗ್ರಾಮಗಳಲ್ಲಿ ದೇವಾಲಯಗಳ ನಿರ್ಮಾಣ ಹಾಗೂ ಅಭಿವೃದ್ಧಿ ಕಾರ್ಯಗಳು ಧರ್ಮ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವ ಮಹತ್ವದ ಕಾರ್ಯಗಳಾಗಿವೆ. ಇಂತಹ ದೇವತಾ ಕಾರ್ಯಗಳಿಂದ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಹಬಾಳ್ವೆ ಹೆಚ್ಚಾಗುತ್ತದೆ. ದೇವರ ಅನುಗ್ರಹದಿಂದ ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ ನೆಲೆಸಲಿ ಎಂದು ಹೇಳಿದರು. ತಾಯಿ ಗಂಗಮ್ಮ ನಮ್ಮ ರೈತರ ಪಾಲಿಗೆ ಜೀವಾಳವಾಗಿರುವ ನೀರಿನ ಮೂಲದ ಪ್ರತೀಕ. ಆಕೆಯ ಆಶೀರ್ವಾದದಿಂದ ಸಮೃದ್ಧ ಮಳೆ ಸುರಿದು ಬೆಳೆ ಚೆನ್ನಾಗಿ ಬೆಳೆಯಲಿ, ರೈತರ ಮುಖದಲ್ಲಿ ಸಂತೋಷ ಮೂಡಬೇಕೆಂದು ಆಶಿಸಿದರು. ನಾಗಮುನೀಶ್ವರ ಸ್ವಾಮಿಯ ಮಹತ್ವವನ್ನು ವಿವರಿಸಿದ ಅವರು, ನಾಗಮುನೇಶ್ವರ ಸ್ವಾಮಿ ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸುವ ದೈವಶಕ್ತಿ. ಸನಾತನ ಧರ್ಮದ ಪರಂಪರೆಯಲ್ಲಿ ದೇವಾಲಯಗಳು ಧರ್ಮದ ಮೌಲ್ಯಗಳನ್ನು ಜನತೆಗೆ ತಲುಪಿಸುವ ಕೇಂದ್ರಗಳಾಗಿವೆ. ಇಂತಹ ಪವಿತ್ರ ಕಾರ್ಯಕ್ಕೆ ಹೆಜ್ಜೆ ಇಟ್ಟಿರುವ ದಾಸಪ್ಪ ಕುಟುಂಬ ಹಾಗೂ ಸಹಕರಿಸಿದ ಎಲ್ಲರಿಗೂ ದೇವರು ಒಳಿತನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ಪುಟ್ಟು ಆಂಜಿನಪ್ಪ ಅವರ ಮಾತುಗಳಲ್ಲಿ ಭಕ್ತರಲ್ಲಿ ಉತ್ಸಾಹ ಮತ್ತು ಭರವಸೆ ಮೂಡಿಸಿದ್ದು, ಕಾರ್ಯಕ್ರಮ ಭಕ್ತಿಭಾವ ಮತ್ತು ಸಂಭ್ರಮದೊಂದಿಗೆ ಯಶಸ್ವಿಯಾಗಿ ನೆರವೇರಿತು.
ಹಿಂದಕ್ಕೆ ಯಾರ್ದಾದ್ರು ಚೆನ್ನಾಗಿ ಕಾಣಿಸೋದು.
ಓಕೆ ಅಣ್ಣ.
ಸರ್, ಇಟ್ಕೊಳ್ಳಿ ಸರ್.
ಹೊಸಳ್ಳಿ ಗ್ರಾಮದಲ್ಲಿ ಆ, ಏನು ಗಂಗಮ್ಮ ಮತ್ತು ನಾಗಮುನೇಶ್ವರ ದೇವಸ್ಥಾನನ ಹೊಸದಾಗಿ ನಿರ್ಮಾಣ ಮಾಡಿ ಆ, ಗ್ರಾಮದ ದಾಸಪ್ಪ ಕುಟುಂಬದವರು ಇವತ್ತು ಸಾರ್ವಜನಿಕರಿಗೆ ದೇವಸ್ಥಾನ ನಿರ್ಮಾಣ ಮಾಡಿ ಸಮರ್ಪಣೆ ಮಾಡ್ತಾ ಇರೋಂಥದ್ದು ಮತ್ತು ಪ್ರತಿಷ್ಠಾಪನೆ ಮಾಡಿ ಎಲ್ರಿಗೂ ಸಹ ಆ ದೇವರ ಅನುಗ್ರಹ ಭಾಗ್ಯ ಅವನ ದರ್ಶನದಿಂದ ಅವರೆಲ್ಲ ಕೆಲಸ ಕಾರ್ಯಗಳಾಗಲಿ ಅಂತೇಳಿ, ಎಲ್ರಿಗೂ ಶುಭ ಆಗಲಿ ಅಂತೇಳಿ ಈ ಒಂದು ದೇವತಾ ಕಾರ್ಯನ ಮಾಡಿರೋಂಥದ್ದು. ಆ ನಿಟ್ಟಿನಲ್ಲಿ ಆ ಕುಟುಂಬಕ್ಕೆ ಒಳಿತಾಗಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಶುಭಾನ ಹರಿಸಿ, ತಾಯಿ ಗಂಗಮ್ಮ ನಮ್ಮೆಲ್ಲರ ರೈತರ ಪಾಲಿಗೆ ಆ, ಏನು ನೀರಿನ ಮೂಲ. ಆಕೆಯ ಆಶೀರ್ವಾದದಿಂದ ಮಳೆ ಆಗಬೇಕು, ಚೆನ್ನಾಗಿ ಬೆಳೆ ಬೆಳೆದು ರೈತರ ಮುಖದಲ್ಲಿ ಸಂತೋಷ ಮೂಡಬೇಕು. ಜೊತೆಗೆ ನಾಗಮುನೇಶ್ವರ ಸ್ವಾಮಿನೂ ಸಹ ನಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸೋಂಥ ಒಂದು ದೈವ. ಆ ನಿಟ್ಟಿನಲ್ಲಿ ಆ, ಸನಾತನ ಧರ್ಮದಲ್ಲಿ ನಮ್ಮೆಲ್ಲರ ಒಂದು ಈ ದೇವಸ್ಥಾನಗಳ ನಿರ್ಮಾಣ ಮಾಡೋಂಥದ್ದು ಮತ್ತು ಆ ಧರ್ಮನ ಪ್ರಚಾರ ಮಾಡ್ತಾ ಮತ್ತು ನಮ್ಮ ಧರ್ಮದ ಮಾತ್ಕಾರ್ಯಗಳನ್ನ ತಿಳಿಸೋಂಥ ನಿಟ್ಟಿನಲ್ಲಿ ಇದೊಂದು ಹೆಜ್ಜೆ ಇಟ್ಟಿರೋಂಥದ್ದು. ಆ ನಿಟ್ಟಿನಲ್ಲಿ ಎಲ್ರಿಗೂ ಸಹ ಒಳ್ಳೆಯದಾಗಲಿ. ಈ ದೇವಸ್ಥಾನದ ಕಾರ್ಯಕ್ಕೆ ಎಲ್ಲರೂ ಸಹ ಸಹಕಾರ ಕೊಟ್ಟಂಥವ್ರಿಗೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ. ಒಳ್ಳೇದಾಗಲಿ.